ಮಹತ್ವದ ರಾಜಕೀಯ ಬೆಳವಣಿಗೆಯಲ್ಲಿ ಇಂಡಿಯಾ ಮೈತ್ರಿಕೂಟದಿಂದ nitish kumar ಅವರು ಹೊರಬಂದಿದ್ದಾರೆ. ಆರ್ಜೆಡಿ, ಕಾಂಗ್ರೆಸ್, ಸಿಪಿಐಎಂ ಒಳಗೊಂಡಂತಹ ಮೈತ್ರಿಕೂಟದ ಜೊತೆಗಿನ ತಮ್ಮ ಮೈತ್ರಿಯನ್ನ, ಹೊಂದಾಣಿಕೆಯನ್ನ ಕಳೆದುಕೊಂಡಿದ್ದಾರೆ. ಈ ಮುಖಾಂತರ ಬಿಹಾರದಲ್ಲಿ ಮೊದಲನೇ ಎಫೆಕ್ಟ್, ಬಿಹಾರದಲ್ಲಿ ಇಂಡಿಯಾ ಮೈತ್ರಿಕೂಟದ ಸರ್ಕಾರ ಅಂತ್ಯ ಆಗಿದೆ. ಮತ್ತೆ ಬಿಹಾರದಲ್ಲಿ ಬಿಜೆಪಿ ಜೆಡಿಯು ನೇತೃತ್ವದ ಎನ್ ಡಿ ಎ ಸರ್ಕಾರ ಪುನರ್ಸ್ಥಾಪನೆ ಆಗಲಿದೆ. ದೆಹಲಿಯಲ್ಲಿ ಬಿಜೆಪಿ ಮಹತ್ವದ ಸಭೆಯನ್ನ ಕೈಗೊಂಡಿದೆ. ಜೊತೆಗೆ nitish kumar ಅವರು ಕೂಡ ಅವರ ಪಕ್ಷದ ಶಾಸಕರು, ಸಂಸದರ ಜೊತೆಗೆ ಮಹತ್ವವಾದ ಸಭೆಯನ್ನ ನಡೆಸಿದ್ದಾರೆ. ಈ ಮುಖಾಂತರ ಕಳೆದ ಹತ್ತು ವರ್ಷಗಳ ಅಂತರದಲ್ಲಿ nitish kumar ಅವರು ಎರಡು ಬಾರಿ ಬಿಜೆಪಿಯ ಜೊತೆಗಿನ ಮೈತ್ರಿಯನ್ನ ಕಳೆದುಕೊಂಡಿದ್ದಾರೆ, ಎರಡು ಬಾರಿ ಬಿಜೆಪಿಯ ಜೊತೆಗಿನ ಮೈತ್ರಿಯನ್ನ ಮತ್ತೆ ಜೋಡಿಸಿಕೊಂಡಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಗೆ ಬಿಜೆಪಿ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತೇಳಿ ಘೋಷಣೆ ಮಾಡಿದಂತಹ ಸಂದರ್ಭದಲ್ಲಿ ಆಗ ಮುನಿಸಿಕೊಂಡಿದ್ದಂತಹ nitish kumar ಅವರು ಎನ್ ಡಿ ಎ ಜೊತೆಗಿನ, ಬಿಜೆಪಿ ಜೊತೆಗಿನ ಮೈತ್ರಿಯನ್ನು ಕಳೆದುಕೊಂಡು ಏಕಾಂಗಿಯಾಗಿ ಲೋಕಸಭಾ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡಿದ್ರು. ಕೇವಲ ಎರಡು ಲೋಕಸಭಾ ಕ್ಷೇತ್ರಗಳಲ್ಲಷ್ಟೇ ಗೆದ್ದಿದ್ರು ಬಿಹಾರದಲ್ಲಿ. ಆ ಬಳಿಕ ಮಹಾಗಠಬಂಧನ್ ರಚನೆಯಾಯಿತು. ಮಹಾಗಠಬಂಧನ್ ರಚನೆಯಾಗಿ ಆರ್ಜೆಡಿ ಕಾಂಗ್ರೆಸ್ನ ಜೊತೆಗೆ ಸಮ್ಮಿಶ್ರ ಸರ್ಕಾರವನ್ನ ಮಾಡಿದ್ರು. ಅದಾದ ಬಳಿಕ ಮತ್ತೆ ಮಹಾಗಠಬಂಧನ್ನಿಂದ ಹೊರಬಂದು ಬಿಜೆಪಿಯ ಜೊತೆಗೆ ಮೈತ್ರಿಯನ್ನ ಮಾಡಿಕೊಂಡ್ರು. ಬಟ್ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ, ಅಂದ್ರೆ ಎರಡು ವರ್ಷಗಳ ಹಿಂದೆಯಷ್ಟೇ, ಮತ್ತೆ ಎನ್ ಡಿ ಎ ಮೈತ್ರಿಕೂಟದಿಂದ ಹೊರಬಂದು Congress, R J D, C P I C P I M N ನ ಜೊತೆಗೆ ಮೈತ್ರಿ ಸರ್ಕಾರವನ್ನ ಮಾಡಿಕೊಂಡ್ರು. ಈಗ ಮತ್ತೆ ಆರ್ಜೆಡಿ ಕಾಂಗ್ರೆಸ್ ಜೊತೆಗಿನ ಮೈತ್ರಿಯನ್ನ ಮುರಿದುಕೊಂಡು ಮತ್ತೆ ಬಿಜೆಪಿಗೆ ವಾಪಸ್ಸಾಗಿದ್ದಾರೆ. ಸೊ ಬಿಗ್ ಪೊಲಿಟಿಕಲ್ ಡೆವಲಪ್ಮೆಂಟ್. ಮಾಹಿತಿಗಳ ಪ್ರಕಾರ ಬಿಜೆಪಿ ಈ ಬಾರಿ ಬಿಹಾರದಲ್ಲಿ ಮುಖ್ಯಮಂತ್ರಿ ಸ್ಥಾನದ ಹಕ್ಕು ಮಂಡನೆಯನ್ನ ಮಾಡಿದೆ ಎನ್ನುವಂಥದ್ದು ಮಾಹಿತಿ. ಕಾರಣ ಏನು ಅಂತ ಹೇಳಿದ್ರೆ, ಎನ್ ಡಿ ಎ ಮೈತ್ರಿಕೂಟದಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ನಡೆದಂತಹ ಚುನಾವಣೆಯಲ್ಲಿ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಅತಿ ದೊಡ್ಡ ಪಕ್ಷ ಬಿಜೆಪಿ ಎಪ್ಪತ್ತೈದು ಶಾಸಕ ಬಲದೊಂದಿಗೆ. J D U is the second biggest partner, biggest partner B J P ಇದ್ದಿದ್ದು. ಬಟ್ ಈ ಬಾರಿ nitish kumar ಅವರ ಬದಲು ಬಿಜೆಪಿಯೇ ಈ ಬಾರಿ ಮುಖ್ಯಮಂತ್ರಿ ಸ್ಥಾನದ ಬೇಡಿಕೆಯನ್ನ ಮುಂದಿಟ್ಟಿದೆ ಎನ್ನುವಂಥದ್ದು ಮಾಹಿತಿ. ಲೋಕಸಭಾ ಚುನಾವಣಾ ಟಿಕೆಟ್ ಹಂಚಿಕೆಗೆ ಸಂಬಂಧಪಟ್ಟ ಹಾಗೆ ಕೂಡ ಜೆಡಿಯು ಮತ್ತು ಬಿಜೆಪಿಯ ನಡುವೆ ಮಾತುಕತೆ ನಡೆದಿದೆ, ಅಂತಿಮ ಆಗಿದೆ ಎನ್ನುವಂತಹ ಮಾಹಿತಿ ಕೂಡ ಇದೆ. ಸೊ ಬಿಗ್ ಪೊಲಿಟಿಕಲ್ ಡೆವಲಪ್ಮೆಂಟ್. ಬಿಹಾರದಲ್ಲಿ ಒಟ್ಟು ನಲವತ್ತು ಲೋಕಸಭಾ ಕ್ಷೇತ್ರಗಳಿರುವಂತದ್ದು. ಕೆಲ ದಿನಗಳಿಂದ nitish kumar ಮತ್ತು ತೇಜಸ್ವಿ ಯಾದವ್, ಆರ್ಜೆಡಿ ನಡುವಿನ ಸಂಘರ್ಷ ತೀವ್ರಗೊಂಡಿತ್ತು. nitish kumar ಅವರು ಕೊಟ್ಟಂತ ಎರಡು ಪ್ರಮುಖ ಹೇಳಿಕೆಗಳು ಆ ಸಂಬಂಧವನ್ನು ಇನ್ನಷ್ಟು ಬಿಗಡಾಯಿಸಿವೆ ಎನ್ನುವುದರ ಸೂಚನೆಯನ್ನು ಕೊಟ್ಟಿದ್ವು. ಕುಟುಂಬ ರಾಜಕಾರಣದ ವಿರುದ್ಧ nitish kumar ಅವರು ಸ್ಟೇಟ್ಮೆಂಟ್ ಅನ್ನು ಕೊಟ್ಟರು, ಅದಕ್ಕೆ ಆರ್ಜೆಡಿ ಕೌಂಟರ್ ಅನ್ನು ಕೊಡ್ತು. So big political development, Nitish Kumar back into fold of N D A. ಬಿಹಾರದಲ್ಲಿ ಮತ್ತೆ ಬಿಜೆಪಿ ಜೆಡಿಯು ಸರ್ಕಾರ ರಚನೆಗೆ ನಿರ್ಧಾರ ಆಗಿದೆ. ಬಿಗ್ ಪೊಲಿಟಿಕಲ್ ಡೆವಲಪ್ಮೆಂಟ್. ಇಂಡಿಯಾ ಮೈತ್ರಿಕೂಟದ ಜೊತೆಗೆ ಮೈತ್ರಿಯನ್ನು ಮುರಿದುಕೊಂಡಂತಹ ಮೂರನೆಯ ಪಕ್ಷ JDU ಮೈತ್ರಿಕೂಟದಿಂದಲೇ ಹೊರಬಂದಿದೆ, ಬಿಜೆಪಿಯ ಜೊತೆಗೆ ಹೋಗಿದೆ. ಮಮತಾ ಬ್ಯಾನರ್ಜಿ ಟಿಎಂಸಿ ಬಿಜೆಪಿಗೆ ಜೊತೆಗೆ ಹೋಗಿಲ್ಲ, ಅವರು ಪ್ರತ್ಯೇಕವಾಗಿ ನಿಂತಿದ್ದಾರೆ. ಆಪ್ ಕೂಡ ಪ್ರತ್ಯೇಕವಾಗಿ ನಿಂತಿದೆ. But Nitish Kumar back to N D A fold, B J P ಮೈತ್ರಿಯ ಒಳಗಡೆ ಬಂದು ಸೇರ್ಕೊಂಡಿದ್ದಾರೆ.